So Lakshmi ಪಪ್ಪಂಗೆ ಕಳಿಸ್ತೀನಿ.
Audio Jungle.
Hello everyone, welcome back to my YouTube channel. So ನಮ್ಮ ಮನೆಯಲ್ಲಿ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಪ್ರತಿಯೊಂದನ್ನು ನಾವು ಹಿಂದಿನ ದಿನವೇ ಪ್ರಿಪೇರ್ ಆಗಿರ್ತೀವಿ. ಹೂವು ತರೋದಾಗಿರ್ಬೋದು, ಹಣ್ಣಾಗಿರ್ಬೋದು, ದೇವ್ರಿಗೆ ಅಲಂಕಾರ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಪ್ರತಿಯೊಂದನ್ನು ಹಿಂದಿನ ದಿನವೇ ಪ್ರಿಪೇರ್ ಆಗಿರ್ತೀವಿ. Because next day ನಮ್ಗೆ ಈಸಿ ಆಗಲಿ ಅಂತ. ನಮ್ಮ ಮನೇಲಿ ಆಲ್ರೆಡಿ ಒಂದು ವೀಕಿಂದ ಮನೆ ಕ್ಲೀನಿಂಗ್ ಎಲ್ಲ ನಡೀತಾನೇ ಇತ್ತು. ನಮ್ಮನೆ ಅಂತಲ್ಲ, ಪ್ರತಿಯೊಬ್ಬರ ಮನೇಲೂ ಈ ಹಬ್ಬಕ್ಕೆ ಹೀಗೆ ಇರುತ್ತೆ. ಸೊ ನಾನಿವಾಗ ಬ್ಯಾಕ್ ಡ್ರಾಪು ಎಲ್ಲ ರೆಡಿ ಮಾಡಬೇಕು. ಸೊ ನಾವು ಈ ಸಲ ಹಬ್ಬಕ್ಕೆ ತ್ರೀ ಸ್ಟೆಪ್ ಸ್ಟ್ಯಾಂಡ್ ಮಾಡಿಸಿದ್ವಿ. ಪ್ರತಿ ವರ್ಷವೂ ನಾವು ನಮ್ಮ ಮನೇಲಿರೋ ಟೇಬಲ್ ಮೇಲೆ ಕೂರಿಸ್ತಿದ್ವಿ. ಈ ಸಲ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಸ್ಟ್ಯಾಂಡ್ ಮಾಡಿಸಿದ್ವಿ ಸಪ್ರೇಟಾಗಿ. ಸೊ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಟ್ಟು ಹೋಗೋಕ್ಕೆ ಅವರೇ ಬಂದು ಎಲ್ಲ ಫಿಕ್ಸ್ ಮಾಡಿಕೊಟ್ಟು ಹೋದರು. ಅವ್ರ ಕೆಲಸ ಎಲ್ಲ ಆದಮೇಲೆ ನೆಕ್ಸ್ಟು ನಾನು ಬ್ಯಾಕ್ ಡ್ರಾಪ್ ರೆಡಿ ಮಾಡ್ಕೊಳೋಣ ಅಂತ ಹೋದೆ.
ಸೊ ಗೈಸ್, ನಾವಿವಾಗ ಡೆಕೋರೇಷನ್ ಐಟಮ್ ಎಲ್ಲ ತಂದಿದ್ವಿ. ಸೊ ಏನೇನು ತಂದಿದ್ದೆ ಅಂತ ತೋರಿಸ್ತೀನಿ. ಸೊ ಇದು ಹಿಂಗೆ ಹಾಕೋಣ ಅಂತ ತಂದಿದ್ದೀವಿ. ಗೊತ್ತಿಲ್ಲ ಹೆಂಗೆ ಹೇಗೆ ಹಾಕೋಣ ಅಂತ, because ಗ್ರಿಪ್ಪಿಗೂ ಅಲ್ಲಿ ಏನಿಲ್ಲ. ಮೇ ಬಿ ಡಬಲ್ ಟೇಪ್ ಹಾಕಿ ಟ್ರೈ ಮಾಡ್ತೀನಿ. ಅದಾದಮೇಲೆ ಆಮೇಲೆ ಇದೆಲ್ಲ ಇಷ್ಟು ಹೂವಗಳು ಡೆಕೋರೇಷನ್ ಮಾಡ್ತೀನಿ. ಸೊ ಹೇಗೆ ಡೆಕೋರೇಷನ್ ಆದಮೇಲೆ ಅಲ್ಲಿ ತೋರಿಸ್ತೀನಿ.
ಬ್ಯಾಕ್ ಡ್ರಾಪ್ಗೆ ಸ್ಕ್ರೀನೆಲ್ಲ ಹಾಕಿ ಬಂದು ನೆಕ್ಸ್ಟು ಸ್ವಲ್ಪ ತಿಂಡಿ ಮಾಡೋದಿತ್ತು. ನಾನು ನಮ್ಮ ಮಮ್ಮಿ ಇಬ್ಬರು ಸೇರ್ಕೊಂಡು ತಿಂಡಿಗಳೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ.
ಹಬ್ಬಕ್ಕೆ ಅಂತ ನಮ್ಮ ಅಕ್ಕ ಮತ್ತು ಅವ್ರ ಮಗ ಇಬ್ಬರು ಊರಿಂದ ಬಂದಿದ್ದರು. ಹಾಗೆ ನನ್ನ ತಮ್ಮಂಗೂ ಹುಷಾರು ಕೂಡ ಇರಲಿಲ್ಲ ಆ ದಿವಸನೇ. ನೆಕ್ಸ್ಟ್ ನಾನು ಹಾರ ಪ್ರಿಪೇರ್ ಮಾಡ್ಕೊಳಕ್ಕೆ ಹೋದೆ. ಸೊ ಹಾರನ ನಾನು ಪೋಣಿಸಿ ಪ್ರಿಪೇರ್ ಮಾಡ್ಕೊತೀನಿ. ಅದಾದಮೇಲೆ ತಾವರೆ ಹೂವಲ್ಲಿ ಅದರಲ್ಲಿ ಸೈಡಲ್ಲೆಲ್ಲ ಇರಲಿಲ್ಲ, ಸೊ ಹಾಗಾಗಿ ಮಾವಿನ ಎಲೆನೇ ಹಾಕಿ ಸೊ ಹಾಗೆ ಒಂದು ಕ್ರಿಯೇಟಿವ್ ಆಗಿ ಏನೋ ಮಾಡಿದೆ. ಸೊ ಹಾರ ಎಲ್ಲ ರೆಡಿ ಆಯಿತು. ಸೊ ಫೈನಲ್ ಲುಕ್ ಹೀಗಿದೆ ಹಾರದು. ಹಾರ ಎಲ್ಲ ರೆಡಿ ಆಗಾದಮೇಲೆ ನಾನು ಪ್ರತಿಯೊಂದು ಪ್ಲೇಟಿಗೂ ಎಲ್ಲ ಥರದ ಹಣ್ಣೆಲ್ಲ ಜೋಡಿಸಿ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊತಾಯಿದ್ದೆ. ಸೊ ಅದಾದಮೇಲೆ ನಮ್ಮ ಅಕ್ಕ ಕೂಡ ಸ್ವಲ್ಪ ಹೂವು ಎಲ್ಲ ಹಾಕಿರಲಿಲ್ಲ, ಅದನ್ನೆಲ್ಲ ಹಾಕೋಕ್ಕೆ ಅವಳು ಹೆಲ್ಪ್ ಮಾಡಿದ್ಲು. ಸೊ ಇದಾಗಿತ್ತು ಫೈನಲ್ ಲುಕ್ಕು. ಆದರೂ ಅಲ್ಲಿ ಹಾಕಿರೋ ಹೂವು ಎಲ್ಲ ಒಂದೊಂದು ಬಿದ್ದು ಬಿದ್ದೇ ಹೋಗ್ತಾಯಿತ್ತು, ಬಟ್ it's okay, ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ನೆಕ್ಸ್ಟ್ ಮಾರ್ನಿಂಗ್ ಏನೇ ಇದ್ದರೂ ಲಕ್ಷ್ಮಿ ಕೂರಿಸೋ ಥರ ನಾವೆಲ್ಲ ಪ್ರತಿಯೊಂದನ್ನು ನೀಟಾಗಿ ಜೋಡಿಸ್ಕೊಂಡಿದ್ವಿ. ಆ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡೋದು ಅಷ್ಟೇ ಆಗಿರಬೇಕಿತ್ತು. Already time two o'clock ಆಗಿತ್ತು. ಸೀರೆ ಎಲ್ಲ ಉಡ್ಸಾಯಿತು. ಅದಾದಮೇಲೆ ಲಕ್ಷ್ಮಿ ಮುಖವಾಡಕ್ಕೆ ಐಬ್ರೋ ಮೇಕಪ್ ಆಗಿರಲಿ ಪ್ರತಿಯೊಂದನ್ನು ರಾತ್ರಿಯೇ ಮಾಡಿ ಇಟ್ಕೊಂಡೆ. ಹಾಗೆ ಲಕ್ಷ್ಮಿಗೆ ಅಂತಲೇ ಸಪ್ರೇಟ್ ಐಲೈನರ್ ಎಲ್ಲ ತಂದಿಟ್ಕೊಂಡಿದ್ದೆ. ಇಷ್ಟೆಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿತ್ತು. ಸೊ ನಿದ್ದೆ ಅಂತೂ ಮಾಡಲಿಲ್ಲ. ಇನ್ನೇನು ಬೆಳಗ್ಗೆನೇ ಫೈವ್ ತರ್ಟಿಗೆ ಪೂಜೆ ಇತ್ತು. ಸೊ ಹಾಗೆ ನಾವು ಮಲಗಲಿಲ್ಲ. ಅದಾದಮೇಲೆ ಫ್ರೆಶ್ ಅಪ್ ಎಲ್ಲ ಆದ್ವಿ. ಸೊ ಬೆಳಗ್ಗೆ ಸಿಗೋಣ.
ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮುಗೀತು. ಆ ಟೈಮಿಗೆ ಕರೆಕ್ಟಾಗಿ ಫೈವ್ ತರ್ಟಿಗೆ ಇತ್ತು. ಸೊ ಆ ಟೈಮಿಗೆ ಮುಗಿಸಿದ್ವಿ. ಅದಾದಮೇಲೆ ಊಟ ತಿಂಡಿ ಎಲ್ಲ ರೆಡಿಯಾಗಿತ್ತು ಬೆಳಗ್ಗೆ ಬೇಗನೆ, because night ಎಲ್ಲ ನಿದ್ದೆ ಮಾಡಿಲ್ಲ. ಸೊ ಬೇಗ ಹಸಿವಾಗುತ್ತೆ ಅಂತ ನಮ್ಮ ಮನೆಯವರು ಬೇಗ ಎಲ್ಲ ರೆಡಿ ಮಾಡಿದರು. ಸೊ ಇವಾಗ ಫಸ್ಟ್ ಹೋಗಿ ಊಟ ಮಾಡಬೇಕು. ಸೊ ನೆಕ್ಸ್ಟ್
ಇದ್ದಾರೆ. ನಮ್ ದಡಮ್ಮ ಎಲ್ಲ ಕ್ಲೀನ್ ಮಾಡ್ಕೊಂಡ್ ಬಂದ್ರು ಅಡ್ಗೆ ಮನೆನ. ನಮ್ಮಮ್ಮ ಕಾಫಿ ಮಾಡ್ತಾ ಇದ್ದಾರೆ. ಆಮೇಲೆ ಇವ್ರು ಬೇರೆ ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಇರಿ ಇರಿ ಅಂದ್ರು. ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಸೊ ಇವಾಗ ನಾವು ರೆಡಿ ಆಗಬೇಕು. ಸೊ ಬನ್ನಿ, ರೆಡಿ ಆಗ್ಬಿಡುವ.
ಸಂಜೆ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ಎಲ್ಲ ಆದಮೇಲೆ ಎಲ್ಲರನ್ನೂ ಅರ್ಶಿನ ಕುಂಕುಮಕ್ಕೆ ಕರೆದಿದ್ವಿ. ಸೊ ಅರ್ಶಿನ ಕುಂಕುಮಕ್ಕೆ ನನ್ನ ಫ್ರೆಂಡೇ ಆಗಿರಲಿ, ಮಮ್ಮಿ ಫ್ರೆಂಡೇ ಆಗಿರಲಿ, ಪ್ರತಿಯೊಬ್ಬರು ಬಂದಿದ್ದರು. ಸೊ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಎಲ್ಲ ಹೇಳ್ತಾಯಿದ್ರು. ತುಂಬಾ ಖುಷಿ ಆಯಿತು. ಹಾಗೆ ನಾನು ನನಗೆ ಗೊತ್ತಿರೋ ಮನೆಗೆಲ್ಲ ಹೋಗಿದ್ದೆ.
ಎಲ್ಲಾರ್ಕೊಂಡು ಕಾಪಿ ಮಾಡೋದು ಶ್ರುತಿ ಆಂಟಿ.
ಪ್ರತಿಯೊಬ್ಬರು ಮನೆಯಲ್ಲೂ ತುಂಬ ಚೆನ್ನಾಗೇ ಕೂರಿಸಿದ್ರು. ಸೊ ಇಲ್ಲಿಗೆ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. I hope ಎಲ್ಲ ಚೆನ್ನಾಗಾಗಿದೆ ಅಂತ ಅಂದ್ಕೊತೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಸೊ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.